ನಮಸ್ಕಾರ, ನನ್ನ ಹೆಸರು ರಾಮಬ್ರಹ್ಮಂ ಅಂತೇಳಿ ನ್ಯಾಯವಾದಿ ನಾನು ಹಾಗೂ Ballari ವಕೀಲರ ಸಂಘದ ಅಧ್ಯಕ್ಷನಾಗಿದ್ದೇನೆ. ಬಳ್ಳಾರಿಯಲ್ಲಿ ದಿನಾಂಕ ಹದಿನಾಲ್ಕು ಎಂಟು ಇಪ್ಪತ್ತೈದರಂದು ಎಸ್ ಜಿ ಕಾಲೇಜ್ ಗ್ರೌಂಡ್ನಲ್ಲಿ ನಡೆಯುತ್ತಿರುವಂತಹ ಹಿಂದೂ ಜಾಗರಣ ವೇದಿಕೆ Ballari ಘಟಕದ ವತಿಯಿಂದ ಅಖಂಡ ಭಾರತ ಸಂಕಲ್ಪ ದಿನಾಚರಣೆ ಅಂಗವಾಗಿ ಸನಾತನ ಧರ್ಮದ ಸಂಸ್ಕೃತಿಯನ್ನು ಉಳಿಸಲು ಮಾಧವಿಲತಾ ಅವರು ಹೈದರಾಬಾದ್ನಿಂದ ಆಗಮಿಸ್ತಾ ಇದ್ದಾರೆ. ಅವರು ಸನಾತನ ಧರ್ಮದ ಉಳಿವೆಯನ್ನು ಉಳಿಯುವ ಬಗ್ಗೆ ಮಾತನಾಡಲಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಯುವಕರಿಗೆ ಸನಾತನ ಧರ್ಮದ ಬಗ್ಗೆ ಮಾಹಿತಿಗಳಿಲ್ಲ, ಅದು ಏನು ಅನ್ನೋದನ್ನು ಅವರಿಗೆ ವಿಚಾರ ಗೊತ್ತಿಲ್ಲ. ಹಾಗಾಗಿ ಅವರು ಮಾಧವಿಲತಾ ಅವರು ಭಾಳ ಅದರಲ್ಲಿ ಸಂಪೂರ್ಣ ನಿಪುಣರಿದ್ದಾರೆ. ಅದರ ಬಗ್ಗೆ ಅವರಿಗೆ ತುಂಬ ಒಂದು ಅಪಾರವಾದಂತಹ ಅನುಭವ ಇದೆ. ಸನಾತನ ಧರ್ಮದ ಬಗ್ಗೆ ನಾನು ಹಲವಾರು ಭಾಷಣಗಳನ್ನು ಅವರನ್ನು ಕೇಳಿದ್ದೀನಿ. ಅವರು ಯುವಕರಿಗೆ ಒಳ್ಳೆಯ ತಿಳುವಳಿ ತಿಳಿಸುವಂತಹ ಒಂದು ರೀತಿಯಲ್ಲಿ ಮಾತಾಡ್ತಾರೆ. ಹಾಗಾಗಿ ಹದಿನಾಲ್ಕನೇ ತಾರೀಕು ಎಸ್ ಜಿ ಕಾಲೇಜ್ ಗ್ರೌಂಡ್ನಲ್ಲಿ ನಡೆಯುತ್ತಿರುವಂತಹ ಅಖಂಡ ಭಾರತ ಸಂಕಲ್ಪ ದಿನದ ಆಚರಣೆ ಪ್ರಯುಕ್ತವಾಗಿ ನಡೆಯುತ್ತಿರುವಂತಹ ಸನಾತನ ಧರ್ಮದ ಉಳಿವೆಯನ್ನು ಬಗ್ಗೆ ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ವಕೀಲರು ಮತ್ತು ಯುವಕರು, ವಿದ್ಯಾರ್ಥಿಗಳು, ಎಲ್ಲ ವರ್ಗದವರು ಯಾವುದೇ ಜಾತಿ ಧರ್ಮ ಭೇದ ಭಾವ ಇಲ್ಲದೆ ಈ ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕೆಂದು ಮತ್ತು ಇದ ಕಾಯ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತ ತಮ್ಮಲ್ಲಿ ಎಲ್ಲರಲ್ಲಿ ಕಳಕಳಿಯ ವಿನಂತಿ. Thank you. Jai Shriram.
ದೇಶಭಕ್ತ ನಾಗರಿಕರೆಲ್ಲರಿಗೂ ಆತ್ಮೀಯ ಸ್ವಾಗತ. ಬನ್ನಿ, ಕಾರ್ಯಕ್ರಮದಲ್ಲಿ ಭಾಗವಹಿಸಿ, ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ.